ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ಒಂದು ಶಕ್ತಿಶಾಲಿ ತಂತ್ರ ಪ್ರಯೋಗವನ್ನು ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರವನ್ನು ನೀವು ಪ್ರಯೋಗ ಮಾಡಿದರೆ ನಿಮ್ಮ ಜೀವನದಲ್ಲಿ ಯಾರನ್ನು ನಿಮ್ಮ ಬಾಳ ಸಂಗಾತಿಯನ್ನಾಗಿ ಪಡೆಯಬೇಕು ಅಂದುಕೊಳ್ತೀರಾ ಅವರನ್ನು ಪಡೆಯಲು ಇದೊಂದು ತಂತ್ರದ ಪ್ರಯೋಗ ಮಾಡುವುದರಿಂದ ನಿಮ್ಮ ಇಚ್ಛೆ ಪೂರೈಸುತ್ತದೆ. ನೀವು ಅವರನ್ನು ಇಷ್ಟಪಡುತ್ತಿದ್ದು ಅವರು ನಿಮ್ಮ ಮೇಲೆ ಪ್ರೀತಿ ತೋರಿಸುತ್ತಿಲ್ಲ ಎಂದಾದರೆ ಒಮ್ಮೆ ಈ ತಂತ್ರ ಪ್ರಯೋಗವನ್ನು ಮಾಡಿ ನೋಡಿ. ಈ ಒಂದು ತಂತ್ರವನ್ನು ಶುಕ್ರವಾರದ ದಿನ ಮಾಡಿದರೆ ಒಳ್ಳೆಯದು. ಈ ತಂತ್ರವನ್ನು ಹೇಗೆ ಮಾಡುವುದು ತಿಳಿಯೋಣ. ವೀಕ್ಷಕರೇ, ಈ ತಂತ್ರವನ್ನು ಮಾಡಲು ಒಂದು ಅರಳಿ ಮರದ ಎಲೆಯನ್ನು ತೆಗೆದುಕೊಳ್ಳಬೇಕು. ಅದರಲ್ಲಿ ಒಂದು ಚಮಚ ಹಸುವಿನ ತುಪ್ಪವನ್ನು ಹಾಕಿ ಅದಕ್ಕೆ ಶುದ್ಧವಾದ ಕುಂಕುಮವನ್ನು ಹಾಕಿ ಕಲಸುತ್ತಾ ನಾವು ತಿಳಿಸುವ ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಬೇಕು. ಮಂತ್ರ ಹೀಗಿದೆ: ಓಂ ಪ್ರತಿತ ಕೃಪಾಯ ಚ, ಓಂ ಪ್ರತಿತ ಕೃಪಾಯ ಚ. ಈ ಒಂದು ಶಕ್ತಿಶಾಲಿ ಮಂತ್ರವನ್ನು ಪಠಿಸುತ್ತಾ ಕುಂಕುಮವನ್ನು ಕಲಸಿದ ನಂತರ ನಿಮ್ಮ ಇಷ್ಟ ದೇವರಿಗೆ ನಮಿಸಿ ಅದನ್ನು ನಿಮ್ಮ ಹಣೆಗೆ ಹಚ್ಚಿಕೊಳ್ಳಬೇಕು. ನಂತರ ಇದನ್ನು ಒಂದು ಸಣ್ಣ ಡಬ್ಬಿಯಲ್ಲಿ ಹಾಕಿ ಇಟ್ಟುಕೊಂಡು ನೀವು ಅವರ ಬಳಿ ಹೋಗುವಾಗ ಇದನ್ನು ಹಚ್ಚಿಕೊಂಡು ಹೋಗಬೇಕು. ಹಚ್ಚಿಕೊಂಡು ಹೋಗಿ ಅವರನ್ನು ಮಾತನಾಡಿಸಿದರೆ ಕ್ರಮೇಣ ಅವರಿಗೆ ನಿಮ್ಮ ಮೇಲೆ ಮನಸ್ಸಾಗಲು ಶುರುವಾಗುತ್ತದೆ. ಅವರು ಆದಷ್ಟು ಬೇಗನೆ ನಿಮ್ಮನ್ನು ಒಪ್ಪಿಕೊಂಡು ನಿಮ್ಮನ್ನು ಸೇರುತ್ತಾರೆ. ವೀಕ್ಷಕರೇ, ನಿಮ್ಮಲ್ಲಿ ಇರುವ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಇಂದೇ ಕರೆ ಮಾಡಿ. ಧನ್ಯವಾದಗಳು.